ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿ ಬೆಳಗ್ಗೆ ನಾನು ನಸ್ಕಿಗೆ 5 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಎದ್ದು ಕೆಳಗಿಲೆ ನಾನು ನೀರು ಕಾಸಿ ಜಳಕ ಮಾಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತು ಒಂದು ಸ್ವಲ್ಪ ಜಲ್ದಿನೇ ಇದ್ದೀವಿ ರೀ, ಯಾಕಂದ್ರೆ ರಾಯಣ್ಣ ಪಪ್ಪ ಇವತ್ತು ಜಲ್ದಿನೇ ಹೋಗ್ಯಾರ್ರಿ. ಅವ್ರು ನಸಕ್ನಾಗೆ ಎದ್ದು ಕೂಡಲೇ ಜಳಕ ಮಾಡಿ ಹೋಗ್ಬಿಟ್ಟಾರ್ರಿ. ಅವರು ಬುತ್ತಿ ಅತ್ತ ಏನೋ ಇದ್ದಿಲ್ಲ, ಯಾಕಂದ್ರೆ ಕಡ್ದು ವಾಪಸ್ ಮತ್ತೆ ಬರ್ತಾರಂತ್ರಿ ಜಲ್ದಿ ಕಡ್ದಕ್ಕೆರೆ. ಬಿಸಿಲಾಗ ಅವ್ರಿಗೆ ದೌಂತಿ ಆಗಲ್ಗ್ಯದಂತ್ರಿ. ಬಿಸಿಲಾಗ ಚಂತನ ಕಬ್ಬು ಗಡಿಬೇಕಲ್ರಿ, ಅದಕ್ಕೆಲಾಗ ಅವ್ರಿಗೆ ದೌಂತಿ ಆಗಲ್ಗ್ಯದಂತ ಅವರು ಇದು ಮಾಡಿ ಆಮೇಲೆ ಕಬ್ಬು ಕಡ್ದು ಮಾಡಿ ಬಂದು ಬುತ್ತಿ ಒಯ್ತಾರಂತ ಹೇಳ್ಯಾರ್ರಿ. ಅದಕ್ಕೆಲ್ಲ ನಾನು ಇವತ್ತು ಜಲ್ದಿ ಎದ್ಕೆರೆ ಅವ್ರಿಗೆ ಜಳಕ ಮಾಡಿಸಿ ನಾನು ಜಳಕ ಮಾಡ್ಕೆರೆ ನೀರು ಕೊಟ್ಟು ಅವರು ಜಳಕ ಮಾಡಿ ಹೋದರು. ನಾನು ಜಳಕ ಮಾಡಿ ಇನ್ನಾಗಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇನ್ನು ದೇವ್ರ ಪೂಜೆ ಅಂತ ಏನೂ ಆಗಿಲ್ಲ ರೀ, ಯಾಕಂದ್ರೆ ನೀರು ತಂದಿಲ್ಲಲ್ರಿ. ಒಂದು ಸ್ವಲ್ಪ ನೀರು ತಾಜಾ ನೀರು ತಂದು ದೇವ್ರ ಪೂಜೆ ಮಾಡ್ಬೇಕಲ್ರಿ, ಅದಕ್ಕೆ ನೀರಿಲ್ಲ ಅಂತೇಳಿ ಬರೀ ದೇವ್ರಿಗೆ ನಮಸ್ಕಾರ ಮಾಡಿ ಬಂದೀನಿ ರೀ. ಆಮೇಲೆ ಪೂಜೆ ಮಾಡ್ಬೇಕಂತೇಳಿ ನೀರು ತಂದು ಪೂಜೆ ಮಾಡ್ಬೇಕನ್ನತ್ತೀನಿ ರೀ. ಫಸ್ಟ್ ಇವಾಗ ನಾನು ಅಡುಗೆ ಮಾಡ್ತೀನಿ ರೀ. ಏನು ಕೆಲಸ ಹತ್ರ ರೀ, ಯಾಕಂದ್ರೆ ರಾತ್ರಿನೇ ನಾನು ಬಾಂಡೆ ತಿಕ್ ಮಕ್ಕೊಂಡಿದ್ರು ಉಳ್ದಿ ಬಾಂಡೆ ಎಲ್ಲ. ಅದಕ್ಕೆಲ್ಲಾಗ ಮುಂಜಾನೆ ಬಾಂಡೆ ಇಟ್ಟಿಲ್ಲ, ಬರೀ ಕಸ ಹೊಡ್ಕೊಂಡಿನಿ. ಕಸ ಹೊಡ್ಕೊಂಡು ಇವಾಗ ನೋಡ್ರಿ ನಾನು ಬದ್ನಿಕಾಯಿ ಅಡ್ಗೈ ಮಾಡ್ಬೇಕನ್ನತ್ತೀನಿ. ಬದ್ನಿಕಾಯಿ ಅಡ್ಗೈ ಆಮೇಲೆ ಎಣ್ಗಾಯಿನೇ ಒಂಥರ. ಅದಕ್ಕೆಲ್ಲಾಗ ನಾನು ಬದ್ನಿಕಾಯಿ ಅಡ್ಗೈ ಒಂದು ಸ್ವಲ್ಪ ಅನ್ನ ಆಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕನ್ನತ್ತೀನಿ ರೀ, ಜೋಳದ ರೊಟ್ಟಿ. ಅದಕ್ಕೆಲ್ಲಾಗ ಬರ್ರಿ ಫಸ್ಟ್ ಬದ್ನಿಕಾಯಿ ಅಡ್ಗೈ ಆಮೇಲೆ ಅನ್ನ ಮಾಡ್ಕೆರೆ. ಫಸ್ಟ್ ಇವಾಗ ಅನ್ನಕ್ಕೆ ಇಡ್ತೀನಿ ರೀ ನಾನು. ಅನ್ನಕ್ಕಿಟ್ಟು ಆಮೇಲೆ ಅಡ್ಗೈ ಮಾಡ್ತೀನಿ. ಯಾಕಂದ್ರೆ ಅದು ಎಲ್ಲ ಹೋಳೋದು ಮಾಡೋದು ಅದೆಲ್ಲ ಇದು ಮಾಡ್ಕೊತಾನ ಅನ್ನ ಒಂದು ಸ್ವಲ್ಪ ಕುದೀತದಲ್ರಿ. ಅದ್ರ ಕಲಾಗೆ ಇವಾಗ ಅನ್ನಕ್ಕಿಟ್ಟು ಆಮೇಲೆ ನಾನು ಬದ್ನಿಕಾಯಿ ಅಡ್ಗೈಗೆ ಎಲ್ಲ ರೆಡಿ ಮಾಡ್ಕೋತೀನಿ ರೀ. ಬರ್ರಿ ಫಸ್ಟ್ ನಾನು ಬದ್ನಿಕಾಯಿ ಅಡ್ಗೈ ಎಲ್ಲ ರೆಡಿ ಮಾಡ್ಕೋತೀನಿ ಅಂತ ಅನ್ನಕ್ಕೂ ಇಡ್ತೀನಂತ. ಆಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ರೀ, ಜೋಳದ ರೊಟ್ಟಿ. ಇವಾಗ ನಾನು ಕುಕ್ಕರ್ದಾಗ ಅನ್ನ ಇಟ್ಟಿನಿ. ಇವಾಗ ನಿನ್ನೆ ಗ್ಯಾಸ್ ತುಂಬ್ಕೊಂಬಂದಾರಲ್ರಿ, ಜಲ್ದಿ ಅಡುಗೆ ಆಗ್ತದ್ರಿ ಕುಕ್ಕರ್ದಾಗಂತೂ. ನೋಡ್ರಿ ನಾನು ಅಲ್ಲೇ ಬದ್ನಿಕಾಯಿ ಅಡ್ಗೆ ಮಾಡ್ಬೇಕಂತೇಳಿ ಬದ್ನಿಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈ ರೀತಿ ಕಟ್ ಮಾಡ್ಕೊಂಡು ನೋಡ್ರಿ ನಾನು. ನೋಡ್ರಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಇಲ್ಲಿ ನೋಡ್ರಿ ಶೇಂಗಾ ಕುಟ್ಟ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿನಿ. ಆಮೇಲೆ ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಒಂದು ಮುಚ್ಚಳಿಕೆ ತೊಗೊಂಡೇನಿ ರೀ ಡಬ್ಬ ಮೇಲಿಂದು, ಅದ್ರೊಳಗೆ ಶೇಂಗಾ ಕುಟ್ಟ ಹಾಕ್ಕೊಂಡು ಇವಾಗ ನಾನು ಇದು ಮಾಡ್ಕೋತೀನಿ ರೀ, ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಬರ್ರಿ ಅದು ಬದ್ನಿಕಾಯಿ ಅಡ್ಗಾಯಿ ಎಣಗಾಯಿ ಎರಡು ಅಂತಾರೆ, ಬದ್ನಿಕಾಯಿ ಎಣ್ಗಾಯಿ ಮಾಡೋಣಂತ. ನೋಡ್ರಿ ಇವಾಗ ನಾನು ಪ್ಲೇಟ್ ತೊಗೊಂಡೇನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಕುಟ್ಟ ಹಾಕೋತೀನಿ. ಎಷ್ಟು ಹತ್ತದಷ್ಟು ಹಾಕೊಳಗತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಇದ್ದು ಶೇಂಗಾ ಕಾಳು ಹುರಿದು ಮಾಡಿ ಅದಕ್ಕೆ ಹಾಕೊಂಡ್ಬಿಟ್ಟಿನಿ ನಾನಂತ್ರ. ನಿನ್ನೆ ಹಾಕಿಡ್ಬೇಕಂದಿದ್ರಿ, ಹಾಕೋದಾಗಲಿಲ್ಲ ನನಗೆ, ಅದಕ್ಕೆಲ್ಲ ಇವಾಗ ಹಾಕೊಳಗತ್ತೀನಿ. ಇದಕ್ಕೆ ಇವಾಗ ಖಾರ ಹಾಕೋತೀನಿ ನೋಡ್ರಿ ಅಂದಾಜು ಮೇಲೆ. ಖಾರ ಅಂತೂ ಭಾಳ ಖಾರ ಐತ್ರಿ, ಅದಕ್ಕಲ್ಲೇ ಸ್ವಲ್ಪ ಖಾರ ಹಾಕೊಂಡಿನಿ ನಾನು. ಒಂದು ಸ್ವಲ್ಪ ಇದಕ್ಕೆ ಅರ್ಶಿಣ ಹಾಕೋತೀನಿ ರೀ ಇವಾಗ.
ಸೊ ಎಲ್ಲ ಇದ್ರಾಗೆ ಮಿಕ್ಸ್ ಮಾಡ್ಕೋತೇನೆ ರೀ ನಾನು. ಕಡೆ ಕಡೆಗೆ ಏನೂ ಮಾಡಂಗಿಲ್ಲ. ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬದ್ನಿಕಾಯ್ದಾಗ ಕುಟ್ಟ ತುಂಬ್ಕೋಬೇಕ್ರಿ ಇದು. ನೋಡ್ರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಇದ್ರಕ್ಕೆ ಹಾಕೊಂಡ್ರಿ. ಮ್ಯಾಲೆ ಹಾಕೋದೇನು ಹತ್ತಂಗಿಲ್ಲ ರೀ. ಯಾಕಂದ್ರೆ ಮ್ಯಾಲೆ ಹಾಕಿದ್ರೆ ಒಳಗೆ ಕುಟ್ಟದಾಗ ಹತ್ತಂಗಿಲ್ಲ ಅಂತೇಳಿ ನಾನು ಶೇಂಗಾದಾಗ ಬದ್ನಿಕಾಯಿ ಕುಟ್ಟದಾಗ ಒಳಗೆ ಹಾಕ್ತೀವಲ್ಲ ರೀ, ಅದಕ್ಕೆ ತುಂಬಾನ ಎಲ್ಲ ಇದಾಗಲ್ಲ ಅಂತೇಳಿ ನಾನು ಇದ್ರಾಗೆ ಹಾಕೊಂಡೀನಿ ರೀ. ನೋಡಿರಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತೀನಿ ನಾನು. ನೋಡಿರಿ, ಮಿಕ್ಸ್ ಅಂತ ಆಯ್ತು. ನೀಟಾಗಿ ಒಟ್ಟು ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ. ಇದಕ್ಕೆ ಇವಾಗ ತುಂಬ್ಕೋತೀನಿ ರೀ ಬದ್ನಿಕಾಯಿ ಒಳಗೆ. ಆ ಬದ್ನಿಕಾಯಿನೂ ನೀರಿನಾಗ ಇದು ಮಾಡಿ ಇಟ್ಕೊಂಡಿನಲ್ರಿ, ಅದಕ್ಕೆ ಅದನ್ನು ಇವಾಗ ಇವನು ತುಂಬ್ಕೋತೀನಿ ರೀ. ಒಗರು ಬಿಡ್ತಾ ಅಂತೇಳಿ ನೀರಿನಾಗ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಇವಾಗ ಈ ರೀತಿ ತುಂಬ್ಕೊಳಕತ್ತೀನಿ ಅವಕ್ಕೆ. ಅಷ್ಟು ಇದೇ ರೀತಿ ತುಂಬ್ಕೋತೀನಿ ನೋಡ್ರಿ. ಚಂದಾಗತೈತ್ರಿ ಪಲ್ಯ. ಅದಕ್ಕಾಗಿ ನಾನು ಬದ್ನಿಕಾಯಿ ಅಡುಗೆ ಮಾಡ್ತೀನಿ ಇವಾಗ. ಭಾಳ ಅಂದ್ರೆ ನಾವು ಬದ್ನಿಕಾಯಿ ಗಟ್ಟಿ ಪಲ್ಯನೇ ಮಾಡ್ತೇವೆ, ಅಡುಗೆ ಭಾಳ ಜಾಸ್ತಿ ಮಾಡಂಗಿಲ್ಲ ರೀ. ಅದಕ್ಕೆ ಇವತ್ತು ಅಡುಗೆ ಮಾಡತ್ತೀನಿ ನೋಡ್ರಿ. ಬಿಸಿ ರೊಟ್ಟಿ ಅಡುಗೆ ಚಂದ ಆಗ್ತದೆ ಅಂತೇಳಿ. ನಮ್ಮ ಕಡೆ ಅಂತೂ ನಸಕ್ನಾಗ ಭಾಳ ಅಂದ್ರೆ ಭಾಳ ಥಂಡಿ ಹತ್ತೈತಿ ರೀ. ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ಯಾಕಂದ್ರೆ ಥಂಡಿ ಭಾಳ ಐತ್ರಿ ಇವಾಗ. ಇವಾಗ ನೋಡ್ರಿ, ಚಟ್ಟಿ ಅಮಾಸಿ ತನಕ ಥಂಡಿ ಇರ್ತದೆ ಅಂತ ಹೇಳ್ಯಾರ. ಅದಕ್ಕೆಲ್ಲ ಚಟ್ಟಿ ಅಮಾಸಿ ತನ, ಅಮಾಸಿ ತನ, ಚಟ್ಟಿ ಅಮಾಸಿ ಇಲ್ರಿ, ಎಳ್ಳಮಾಸಿ ಅಮಾಸಿ. ಮೊನ್ನೆ ಚಟ್ಟಿ ಅಮಾಸಿ ಆಗೈತಿ. ಇವಾಗ ಎಳ್ಳಮಾಸಿ ತನ ಥಂಡಿ ಭಾಳ ಅದ ಅಂತ ಹೇಳ್ಯಾರ. ಹಾಂ, ನೋಡ್ರಿ, ನಾ ಎಷ್ಟು ಕುಟ್ಟ ಇರೋದೈತಿ. ಇದಕ್ಕೆ ಇವಾಗ ಮ್ಯಾಲ ನಾನು ಹಾಕೋತೀನಿ ರೀ. ಇದ್ರಾಗ ಎಲ್ಲ ಬದ್ನಿಕಾಯಿ ಈ ರೀತಿ ಗೊಳೆ ಮಾಡಿಕೊಂಡು ಇದಕ್ಕೆ ಮ್ಯಾಲೆ ಏನು ಮಾಡ್ತೀನಿ ಅಂದ್ರೆ ನನ್ನ ಈ ರೀತಿ ನೀರು ಹಾಕೋತೀನಿ ರೀ. ಒಂದು ಸ್ವಲ್ಪ ತಿಳಿ ಮಾಡೋಕ್ಕಲಾಗ ಕುಟ್ಟ ಎಲ್ಲ ಇದಾಗಬೇಕಲ್ರಿ, ಮಿಕ್ಸ್ ಆಗ್ಬೇಕಲ್ರಿ ಅದ್ರಾಗ. ಅದಕ್ಕೆಲ್ಲ ಈ ರೀತಿ ಮಾಡ್ಕೊಳಕತ್ತೀನಿ ನೋಡ್ರಿ. ಬರ್ರಿ, ಇವಾಗ ಪಾಣೆ ಹೊಡ್ಯಾನಂತ. ನೋಡ್ರಿ, ಇವಾಗ ನಾನು ಕಡಾಯಿ ಕಾಯಾಕಿಟ್ಟಿನಿ ಗ್ಯಾಸಿನ ಮೇಲೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಎಣ್ಣೆ ಅಡುಗೆ ಐತಲ್ರಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಎಣ್ಣೆಗೆ ಚಂದ ಮಸ್ತ್ ಆಗ್ತದೆ ರೀ. ನೋಡ್ರಿ, ಎಣ್ಣೆ ಅಂತೂ ಹಾಕ್ಕೊಂಡಿನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನಾನು ಟಮಾಟೆ ಅಂತ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅದು ಹಾಕೋತೀನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾವಾಗನ ಟಮಾಟಿ ಕಟ್ ಮಾಡಿ ಇಟ್ಕೊಂಡಿನಿ ರೀ ನಾನು. ಈಗ ರೀ, ಟಮಾಟಿ ಅದು ಕಟ್ ಮಾಡಿ ಇಟ್ಕೊಂಡಿನಲ್ರಿ ಸಣ್ಣ ಸಣ್ಣದಾಗಿ, ಅದಕ್ಕೆ ಇದು ಹಾಕೊಳಗತ್ತೀನಿ ನೋಡ್ರಿ.
ಇದಕ್ಕೆ ಇವಾಗ ಎಣ್ಣೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ ನಾನು. ಒಂದು ಸ್ವಲ್ಪ ಕೆಂಪಗಾಗಂಗೆ ಫ್ರೈ ಮಾಡ್ಕೊತೀನಿ ರೀ. ಕಡಿಪತ್ತ, ಜೀರಿಗೆ ಏನೂ ಇಲ್ರಿ. ನಸಕ್ನಾಗ ಇವಾಗ ಯಾರು ಅಂಗಡಿ ತೆರಿತಾರೆ ರೀ? ಆಮೇಲೆ ಕಡಿಪತ್ತನೂ ಅಲ್ಲಿ ಹಿಂದೆ ಐತಲ್ರಿ, ಅದಕ್ಕೆ ಕತ್ಲೆ ಐತಂತೇಳಿ ಹೋಗಿ ತರೋದು ಆಗೋದಲ್ಲ. ನೋಡ್ರಿ, ಟಮಾಟೆ ಅಂತೂ ಎಷ್ಟು ಕೆಂಪು ಮೆತ್ತಗೆ ಅಂತೇಳಿ. ಇದಕ್ಕೊಂದು ಸ್ವಲ್ಪ ಇದ್ರಾಗೆ ನಾನು ಒಂದು ಸ್ವಲ್ಪ ಅರ್ಶಿಣ ಹಾಕೋತೀನಿ ರೀ. ಯಾಕಂದ್ರೆ ಅದ್ರಾಗ ಸ್ವಲ್ಪ ಹಾಕಿದೆ ಅಲ್ರಿ, ಇದ್ರಾಗ ಒಂದು ಸ್ವಲ್ಪ ಹಾಕೋತೀನಿ. ಅರ್ಶಿಣ ಹಾಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ಇವಾಗ. ಅದಾದ ಬಳಿಕ ನಾನು ಇಲ್ಲಿ ನೋಡ್ರಿ, ಶೇಂಗಾದ ಎಲ್ಲ, ಬದ್ನಿಕಾಯಿ ಅಡುಗೆ ಎಲ್ಲ ಹಾಕೋತೀನಿ ನೋಡ್ರಿ ಇವಾಗ. ನೋಡ್ರಿ, ಅನ್ನ ಅಡುಗೆ ಅಂತೂ ರೆಡಿ ಆಲಾಗತ್ತದ. ಇದಕ್ಕೊಂದು ಸ್ವಲ್ಪ ಕುದಿಸ್ಬೇಕ್ರಿ ನಾವು, ಯಾಕಂದ್ರೆ ಶೇಂಗಾ ಕುಟ್ಟ ಅಲ್ಲಿ ಅಲ್ಲಿ ಗಂಟು ಗಂಟು ಅದ ರೀ. ಅದಕ್ಕಲಾಗೆ ಭಾಳ ಕುದಿಸ್ಬಾರ್ದ್ರಿ, ಭಾಳ ಜಲ್ದಿ ಮೆತ್ತಗಾತವಿ. ಒಂದು ಸ್ವಲ್ಪ ಕುದಿಸ್ಬೇಕ್ರಿ ಅಷ್ಟೇ, ಮೀಡಿಯಮ್ದಾಗ. ಇದಕ್ಕೊಂದು ಸ್ವಲ್ಪ ಇವಾಗ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಮ್ಯಾಲಂತರೂ ಮುಚ್ಚಿಬಿಟ್ಟು ನೋಡ್ರಿ. ಇವಾಗಂತೂ ಒಂದು ಸ್ವಲ್ಪ ಕುದಿಸಿ ತೆಗೆದು ಬಿಡ್ತೀನಿ ರೀ, ಒಂದೇ ಹುಗುಕ್ಕೆ ತೆಗೆದು ಬಿಡ್ತೀನಿ. ಇವಾಗ ಬದ್ನಿಕಾಯಿ ಅಡ್ಗಾಯಿ ಕುದಿಯಾಕತ್ತೈತಿ ನೋಡ್ರಿ, ಎಷ್ಟು ಮಸ್ತಾಗಿ ಹೊಂಟದಂತೇಳಿ. ಇದಕ್ಕೆ ಅಷ್ಟು ಜಾಸ್ತಿ ಕುದಿಸ್ಬಾರ್ದ್ರಿ, ಭಾಳ ಅಂದ್ರೆ ಭಾಳ ಇದು ಆಗ್ಬಿಡ್ತಾವು. ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಒಂದೇ ಹೂಗ ಕುದಿಸ್ಬೇಕಂತ ಹೇಳಿದ್ನಲ್ರಿ ನಾನು, ಅದಕ್ಕೆ ಒಂದೇ ಹೂಗ ಕುದಿಸಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ಅಂತೇಳಿ. ಇನ್ನೊಂದು ಸ್ವಲ್ಪ ಮುಚ್ಚಿಕೆರೆ ಇನ್ನೊಂದು ಸ್ವಲ್ಪ ಕುದಿಸ್ತೀನಿ ರೀ, ಯಾಕಂದ್ರೆ ಒಂದು ಜರ ಬದ್ನಿಕಾಯಿ ಬಿರುಸದವು. ಕುದಿಸಿ ತೆಗಿತೀನಿ ರೀ. ಮಸ್ತಾಗಿ ಬದ್ನಿಕಾಯಿ ಅಡುಗೆ ರೆಡಿ ಆಗ್ತದ.
ನೋಡ್ರಿ, ಇಲ್ಲಿ ಬದ್ನಿಕಾಯಿ ಅಡುಗೆ ಕುದ್ಲಿಕ್ಕೆ ಇಟ್ಟಿನಿ ನಾನು. ಅನ್ನನೂ ಇಲ್ಲ ಐತೆ ನೋಡ್ರಿ. ಆಮೇಲೆ ಎಲ್ಲ ರೆಡಿ ಆಗೈತ್ರಿ. ಇವಾಗ ರೊಟ್ಟಿ ಬಡಿಬೇಕ್ರಿ. ಇವ್ರು ನೋಡ್ರಿ ಮಕ್ಕೊಂದಾರ ನೋಡ್ರಿ ಹಿನ. ಅವ್ರ ಪಪ್ಪ ಜಲ್ದಿ ಹೋಗ್ಯಾರಲ್ರಿ. ನಮ್ಮ ರಚ್ಚುನು ಮಕ್ಕೊಂಡಾಳ್ರಿ. ಆಮೇಲೆ ಶಾದು ರಾಯಣ್ಣ ಮಕ್ಕೊಂದಾರ್ರಿ ಅವರು. ಇನ್ನು ಅವ್ರಿಗೆ ಅಂತೇಳಿ ನೀರು ಇಟ್ಟೀನಿ ರೀ ನಾನು, ರಾಧಿಕಾಗ ರಾಯಣ್ಗಳಿಗೆತ. ಅವ್ರದಾಗನ ಇವಾಗ ರೊಟ್ಟಿ ಬಡಿತೀನಿ ರೀ. ಬಡದ ಬಳಿಕ ಇಲ್ಲಿ ನೋಡ್ರಿ ಹೊರಗಿನ ಎಷ್ಟು ಮಂಜದ ಅಂತೇಳಿ. ಅಂದ್ರೆ ಇನ್ನೂ ಇದು ಇದಿಲ್ರಿ, ಬೆಳಕು ಹರ್ದಿಲ್ಲ, ಇನ್ನೊಂದು ಸ್ವಲ್ಪ ಇದು ಐತ್ರಿ. ಅದಕ್ಕೆಲಾಗ ನೋಡ್ರಿ ಒಂದು ನಸಕ್ನಾಗ ಇದ್ದೀವಿ, ಇನ್ನೂ ನಸ್ಕೆ ಐತಿ, ಯಾವಾಗ ಬೆಳಕು ಹರಿತದೇನೋ.
ನೋಡ್ರಿ, ಇವಾಗ ನಾನು ರೊಟ್ಟಿ ಬಡಿಯತ್ತೀನಿ ನೋಡ್ರಿ. ಫಸ್ಟ್ ಒಣಗಿ ಮಾಡಿ ಬಂದಲ್ರಿ ಬೆಳಗ್ಗೆ. ಇನ್ನೊಂದು ಸ್ವಲ್ಪ ನಸುಕದಂತೇಳಿ ನಾನು ಫಸ್ಟ್ ಬ್ಯಾಟ್ರಿ ಹಚ್ಚಿಟ್ಟೀನಿ ರೀ. ಯಾಕಂದ್ರೆ ಕತ್ಲಿ ಬೀಳ್ತದ ರೀ ಬ್ಯಾಟ್ರಿ ಹಚ್ಚಲಿಲ್ಲ ಅಂದ್ರೆ. ಅದಕ್ಕೆಲ್ಲ ಕತ್ಲಿ ಬೀಳ್ತದೆ ಅಂತೇಳಿ ನಾನು ಬ್ಯಾಟ್ರಿ ಹಚ್ಚಿ ರೊಟ್ಟಿ ಮಾಡತ್ತೀನಿ ನೋಡ್ರಿ.
ಒಲಿನೂ ಚಂದ ಉರಿಯಾಗತ್ತೈತ್ರಿ. ಅದ್ರ ಕಲೆಗೆ ನಾನು ಕಟ್ಟಿಗೆ ಹಚ್ಚಿ ಮಾಡಿ ರೊಟ್ಟಿ ಬಡ್ಯಕ್ಕೆ ಕೂತೀನಿ ರೀ. ಅಷ್ಟೊತ್ತರಾಗ ನಮ್ಮ ರಚ್ಚುನು ಎದ್ದಿಳ್ರಿ. ನಾನು ರೊಟ್ಟಿ ಬಡೆ ಸೌಂಡಿಗೆ ಎದ್ಬಿಟ್ಟು ಆಮೇಲೆ ಬಾ ರಚ್ಚು ಅಂದೆ, ಬಂದು ಮಗಲಾಗ ಕೂತಿಳ್ರಿ ಆಕಿನೂ. ಯಾಕಂದ್ರೆ ಆಕಿಗೆ ಹಿಟ್ಟು ಕೊಡ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ರಿ. ಅದಕ್ಕೆಲ್ಲ ಫಸ್ಟ್ ಹಿಟ್ಟು ಬೇಡ್ತಾಳ್ರಿ ಆಕಿ ಬಂದ್ಗಳಿಗಿಲ್ಲ ನನಗೆ ಹಿಟ್ಟು ಕೊಡು ಅಂತೇಳಿ. ಅದಕ್ಕೆ ಆಕಿಗೆ ಒಂದು ಸ್ವಲ್ಪ ಹಿಟ್ಟು ಕೊಟ್ಟು ಮಾಡಿ ನಾನು ರೊಟ್ಟಿ ಬಡ್ಲಾತೀನಿ ನೋಡ್ರಿ. ರೊಟ್ಟಿ ಒಂಚೂರು ಕೈ ಹತ್ತಿ ನರ್ಬಕ ಉಗುರು ಹತ್ತಿ ಹರಿತ್ರಿ ಅದು. ಅದಕ್ಕೆ ಒಂದು ಸ್ವಲ್ಪ ನಾನು ಚಿಟಕ್ ಹಿಟ್ಟು ತೊಗೊಂಡ್ಕೆರೆ, ಎರಡು ಬಟ್ನಾಗ ಹಿಟ್ಟು ತೊಗೊಂಡ್ಕೆರೆ ಹಚ್ಚಿಕೆರೆ ಮತ್ತು ಬಡದ್ರಿ. ಮತ್ತು ರೌಂಡ ನೀಟಾಗಿ ಚಂದ ಐತೆ ನೋಡ್ರಿ, ಎಲ್ಲಿ ರೊಟ್ಟಿ ಹರಿಲಿಲ್ಲ. ಆಮೇಲೆ ಕಟ್ಟಿಗೆ ಒಂದೇ ತೊಲೆ ಉರ್ಲಿತ್ತಿತ್ತು, ಅದಕ್ಕೆ ಒಂದು ಸ್ವಲ್ಪ ಬ್ಯಾರೆ ಮಾಡಿದ್ರಿ. ಆ ಕಡೆ ಈ ಕಡೆ ಒಂದೊಂದು ಇಟ್ಟ ಚಂದ ಉರಿತದೆ ಅಂತೇಳಿ. ಆಮೇಲೆ ಒಲೆ ಊದಿದ್ದು ಧೂಳು ಏನಾಗಿತ್ತು ರೀ, ಇದ್ರ ಮ್ಯಾಲೆ ತೆವಿ ಮ್ಯಾಲೆ ಬಿದ್ದಿತ್ತು. ಅದಕ್ಕೆಲ್ಲ ನಾನು ತೆವಿ ಒರೆಸ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಒರೆಸ್ಕೊಂಡು ನೋಡ್ರಿ, ಯಾಕಂದ್ರೆ ತೆವಿ ಜಲ್ದಿ ಕಾವಾಗ್ಯದೇನಿಲ್ಲ ಅಂತೇಳಿ. ಯಾಕಂದ್ರೆ ತೆವಿ ಕಾವಾಗಿತ್ತಂದ್ರೆ ಹಿಟ್ಟು ಜಲ್ದಿ ಸುಡ್ತದ್ರಿ ನಾವು ಒರೆಸಿದ್ದು. ಮತ್ತು ಕಾವಾಗಿತ್ತಿಲ್ಲ ಅಂದ್ರೆ ಹಿಟ್ಟಿನ ಹಸಿದು ಹಾಗೆ ಇರ್ತದೆ ಅಂದಂಗೆ ರೀ. ಅದಕ್ಕೆಲ್ಲ ನಾನು ಅದು ಇದು ತೆವಿ ಕಾವಾಗಿತ್ತು, ಕಾವಾಗ ನಾನು ರೊಟ್ಟಿ ಹಾಕ್ಯಾರ. ಇವಾಗ ನೀರು ಹಚ್ಚ ಅರ್ಬಿಲೆ ನೀರು ಹಚ್ಲತ್ತೀನಿ ನೋಡ್ರಿ. ಅದಕ್ಕೆ ಜಲ್ದಿ ಜಲ್ದಿ ಬಡಿಬೇಕಲ್ರಿ. ಇವತ್ತು ಅವರು ರೊಟ್ಟಿ ಬುತ್ತಿ ಒಯ್ದಿಲ್ಲ ಸಂಗಟೆ. ಆಮೇಲೆ ಯಾರು ಹೋಗ್ತಾರ ಅವ್ರ ಕೈಯಾಗ ಕೊಡಬೇಕು. ಅನ್ನ ಮತ್ತು ಬದ್ನಿಕಾಯಿ ಎಣ್ಣೆಗಾಯಿ ಆಗೈತ್ರಿ. ಇವಾಗ ನಾನು ರೊಟ್ಟಿ ಹಿಟ್ಟು ಬಡ್ದು ಮಾಡಿ ಪಟ ಪಟ ಅಂತ ಬಡಿಬೇಕ್ರಿ. ರಾಯಣ್ಣ ಸ್ಕೂಲ್ಗೆ ಹೋಗಲ್ಲ, ಅವಂದೇನು ನಂಗೆ ಟೆನ್ಷನ್ ಇಲ್ಲರಿ. ಅವ್ರ ಪಪ್ಪಂದು ಯಾರು ಹೋಗ್ತಾರ ಅವ್ರ ಕೈಯಾಗ ಕೊಡ್ಬೇಕಲ್ರಿ. ಇಲ್ಲಿಕಂದ್ರೆ ಆಮೇಲೆ ಲೇಟ್ ಆಗ್ಬಿಡ್ತೈತ್ರಿ. ಅವ್ರು ಹೋದ್ರಂದ್ರೆ ಮತ್ತೆ ಯಾರು ಒಯ್ತಾರೆ, ಇಲ್ಲಿಕಂದ್ರೆ ವಾಪಸ್ ಅವರೇ ವಾಪಸ್ ಮನೆಗೆ ಬಂದು ಒಯ್ಬೇಕಾಗ್ತದೆ ರೀ. ಅದ್ರ ಕಲೆಗೆ ಅವ್ರು ಹೋಗೋದ್ರಾಗ ಪಟ ಪಟ ಬಡಿಬೇಕಲ್ರಿ. ಆಗಲೇ ತೋರ್ಸಿನಲ್ರಿ, ಇನ್ನು ಮನ್ಯಾಗ ಮನೆ ಮುಂದೆ ಎಷ್ಟು ನಸಕದ ಅಂತೇಳಿ. ಇನ್ನೂ ನಸಕದ ರೀ. ರೊಟ್ಟಿ ಬಡಿಯೋದ್ರಾಗ ಬೆಳಕು ಹರಿತದ, ಮತ್ತು ಆಮೇಲೆ ಅವ್ರು ಬರ್ನ ರೊಟ್ಟಿ ಕೊಡಕ್ಕೆ ಬರ್ತದೆ ರೀ. ರೊಟ್ಟಿ ನೋಡ್ರಿ ಎಷ್ಟು ತಳಗ ಎಷ್ಟು ಮಸ್ತಾಗಿ ಬಂದವ ಅಂತೇಳಿ. ಭಾಳ ಅಂದ್ರೆ ಭಾಳ ತಳಗ ಬಡ್ದೇನಿ ರೀ ರೊಟ್ಟಿ ನಾನಂತ್ರ.
ನೋಡ್ರಿ ಇಲ್ಲಿ ಮಸ್ತಾಗಿರೋ ಬದ್ನಿಕಾಯಿ ಅಡಗಾಯಿ ಮತ್ತು ರೊಟ್ಟಿ, ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಹೆಂಗಾಗ್ಯದ ಅಂತೇಳಿ ಎಷ್ಟು ಮಸ್ತಾಗಿ ಬಂದದ ನೋಡ್ರಿ ಅಡಗಾಯಿ ಅಂತೂ, ಎಣ್ಣೆ ಅಡಗಾಯಿ. ಆಮೇಲೆ ಇಲ್ಲಿ ನೋಡ್ರಿ, ಆಮೇಲೆ ನಮ್ಮ ರಚ್ಚುಗಳ ಪಪ್ಪಗೂ ನಾವು ಬುತ್ತಿ ಕಟ್ಟಿ ಮಾಡಿ ಇಟ್ಟಿವಿ. ಯಾಕಂದ್ರೆ ಅವರು ಬರಲ್ಲಂತ್ರಿ, ಅಲ್ಲಿ ಯಾರೋ ಬರ್ತಾರ ಅವ್ರ ಕೈಯಾಗ ಕೊಡು ಅಂತ ಹೇಳಿದ್ರು. ನಮ್ಮ ರಚ್ಚು ನೋಡ್ರಿ ಎಷ್ಟು ಹಠ ತೆಗಿತಾಳ ಅಂತೇಳಿ ನನ್ನ ಬಲ್ಲಿ ಬರತ್ತಾಳ್ರಿ ಆಕಿನೂ. ನಾನು ದೂರ ಸರಿ ಅಂದ್ರೆ ಸರಿಯಾಗಿ ಆಕಿಗೆ ಇದು ಮಾಡತ್ತಾಳ್ರಿ ಆಕಿ. ನೋಡ್ರಿ ಇವಾಗಂತೂ ಎಲ್ಲ ರೆಡಿ ಆಯಿತು, ಬುತ್ತಿನೂ ಕಟ್ಟಿಟ್ಟಿನಿ. ಅವ್ರು ಬಂದು ಒಯ್ಯೋದಿಷ್ಟೇ ಬಾಕಿ ನೋಡ್ರಿ. ಇನ್ನೂ ಚಾ ಮಾಡಿಲ್ಲ ನಾವು, ಇವಾಗ ಚಾ ಮಾಡಿ ಕುಡಿತೇವ್ರಿ.
ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನ ಈಗ ಅವ್ರು ಬುತ್ತಿ ಒಯ್ದ್ರಿ, ಅಂದ್ರೆ ರಾಣಗೋ ಪಪ್ಪನ ಬುತ್ತಿ ಒಯ್ದರು. ಇವಾಗ ನೋಡ್ರಿ ನಾನು ಎಲ್ಲ ಬಾಂಡೆ ಗೊಳೆ ಮಾಡಿಟ್ಟಿನಿ. ಇವಾಗ ನೋಡ್ರಿ ನಾನು ಬಾಂಡೆ ತಿಕ್ಕಬೇಕು, ಆಮೇಲೆ ಬಟ್ಟೆನೂ ಒಗಿಬೇಕ್ರಿ. ಇನ್ನು ಬಟ್ಟೆ ನಿರ್ಮದಾಗ ಹಾಕಿಲ್ಲ, ಇವಾಗ ಬಟ್ಟೆ ಒಗಿತೀನಿ ರೀ, ಆಮೇಲೆ ಬಾಂಡೆನೂ ತಿಕ್ತೀನಿ. ಎಲ್ಲ ಕಡೆ ಅಲ್ಲೇ ಅಷ್ಟೇ ಅಷ್ಟೇ ಬಿದ್ದದ ರೀ. ಯಾಕಂದ್ರೆ ಹಿಟ್ಟು ರೊಟ್ಟಿ ಬಡ್ದಿದ್ದು ಅಷ್ಟೇ ಬಿದ್ದೈತೆ ನೋಡ್ರಿ ಅಲ್ಲಿ. ಅದನ್ನ ಇವಾಗ ಹುಡ್ಕೋತೀನಿ ರೀ ಒಂದು ಸ್ವಲ್ಪ, ಅಲ್ಲಿಗಂದ್ರೆ ಅಷ್ಟೇ ಕಲಿ ಕೂತ್ ಬಿಡ್ತದ್ರಿ ಅದು, ಇಂದ್ರ ಕಡೆಗೆ ಕೆದರಿದ್ರು ಹೋಗಲ್ಲ. ಬರ್ರಿ ಇವಾಗ ಎಲ್ಲ ಕೆಲಸ ಮಾಡೋಣಂತ. ಏನಾರ ರಾಯಣ ರಾಧಿಕಾ ಯಾರು ಮೈ ತೊಗೊಂಡಿಲ್ರಿ, ಅವರು ಅಷ್ಟೇ ಕೂತಾರ್ರಿ. ನಾ ಮೈ ತಕೊನ ತೊಕೊಲಿಗೆ ರಚ್ಚು ಆಡಿಸ್ಕೊ ಕೂತಾರ. ನಿಮ್ಗೆ ತೋರಿಸ್ತೀನಿ ಬರ್ರಿ ಏನು ಮಾಡತ್ತಾರ ಅಂತೇಳಿ. ಇಲ್ಲಿ ನೋಡ್ರಿ ಏನು ಮಾಡತ್ತಾರ ಅಂತೇಳಿ ಅವ್ರು ಆಡ್ಲತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಕೂತಾರ ನೋಡ್ರಿ ಅವರು, ಸುಮ್ಮ ಮುಕ್ಕೊಂಡಾರ್ರಿ ಹೊರಗೆ ತಣ್ಣ ಬಿಸಿಲಿಗೆ ಅಂತೇಳಿ. ಇವಾಗ ಜಳಕ ಮಾಡಿಸ್ತೀನಿ ರೀ ಅವ್ರಿಗೆ, ಜಳಕ ಮಾಡಿಸಿ ಬಟ್ಟೆ ಒಗಿತೀನಿ ರೀ ನಾನು. ಹಾಯ್ ಮಾಡ್ಸೋದು.
ನೋಡ್ರಿ ನಮ್ಮ ರಚ್ಚು ಹಾಯ್ ಮಾಡ್ತಾ. ರಚ್ಚುನು ಬಂದು ನೋಡ್ರಿ. ರಚ್ಚು ನೋಡ್ರಿ ಮಾರಿ ಎಲ್ಲ ಎಟ್ಟು ಹೊಡೆದ ತಂಡಿಗೆ ಅಂತೇಳಿ. ವಾಸಲೆ ಎಣ್ಣೆ ಎಲ್ಲ ಹಚ್ಚಿನಿ ಅಂದ್ರೆ ಭೀ ಇನ್ನೂ ಹೋಗಿಲ್ರಿ ಅದು. ಇವಾಗ ಮಾರಿ ತಿಕ್ತೀನಿ ರೀ ಆಕಿಗೆ ಹೋತದ್ರಿ ಅವಾಗ. ನೋಡ್ರಿ ಫ್ರೆಂಡ್ಸ, ಜಸ್ಟ್ನಾಗಿ ಊಟ ಮಾಡಿದ್ರಿ. ಊಟ ಮಾಡ್ಕೆರೆ ಇಲ್ಲೇ ಕೂತೀವಿ ನೋಡ್ರಿ. ರಚ್ಚುನು ಮುಕ್ಕೊಂಡಳು, ಎದ್ದೋಳ್ರಿ ಆಕಿನ. ಎದ್ದು ಅಲ್ಲಿ ಹೊರಗೆ ಕುಂದ್ರಸೀನಿ ನೋಡ್ರಿ. ನಮ್ಮ ರಾಯಣ್ಗಳು ಇಲ್ಲಿ ಬಾಗ್ಲಾಗ ಕೂತಾರ. ನಾವು ಇನ್ನ ಊಟ ಆಗ್ಯದ ಜಸ್ಟಾಗಿ. ಇನ್ನಾಗೆ ಬಾಂಡೆ ತಿಕ್ಕಬೇಕು, ಬಾಂಡೆ ಎಲ್ಲ ಗೊಳೆ ಮಾಡಿ ಇಟ್ಕೊಂಡಿನಿ ರೀ. ಉಂಡು ಇನ್ನಾಗ ಕೂತಿದ್ದೆ ರೀ. ಕುಂದ್ರನ ಗೂಗಲ್ದವ್ರು ಬಂದ್ರಿ, ಗೂಗಲ್ ಮೇಲೆ ಬಾಂಡೆ ಕೊಡ್ತಾರಲ್ರಿ, ಅವ್ರು ಬಂದ್ರು. ಅದಕ್ಕೆ ನನಗೂ ಒಂದಿಷ್ಟು ಕೂಗಲ್ ಇದ್ದವು ರೀ. ಇರೋಣ ನಾನು ಒಂದು ಡಬ್ಬ ತೊಗೊಂಡ್ರಿ, ಖಾನಿ ಡಬ್ಬ ಅಲ್ಲ. ಈ ರೀತಿ ಐತೆ ನೋಡ್ರಿ ಡಬ್ಬ ಇದು. ಇದು ತೊಗೊಂಡಿನಿ ನಾನು. ತಮ್ಮೇಡ್ರಿ ಬಿಸಿ ತೋರಿಸ್ತೀನಂತ. ಚಂದ ಅದ ರೀ ಡಬ್ಬನೂ. ಅದೆಲ್ಲ ನೋಡಿದಾಗಿಲೇ ಚಂದ ಅನಿಸ್ತು, ಅದಕ್ಕೆ ತೊಗೊಂಡ್ರಿ ನಾನು. ರಾಯಣ್ಣ ತೊಗೊಂಬಮ್ಮಿ ಏನನ ತೊಗೊಂಬಿಟ್ರಿ. ನೋಡ್ರಿ ಇಲ್ಲಿ ಈ ರೀತಿ ಡಬ್ಬ ಐತಿ, ಇದ್ರ ಮ್ಯಾಲೆ ಢಕ್ಕಣ ಐತ್ರಿ. ರಾಯಣ್ಣ ಹಿಡ್ಕೊ ಇದು. ಈಗ ರೀ ಈ ರೀತಿ ಢಕ್ಕಣ ಐತಿ ಇದ್ರ ಮ್ಯಾಲ. ಆಮೇಲೆ ಈ ರೀತಿ ತಳಗ ಬುಟ್ಟಿಗತ್ಲೆ ಐತ್ರಿ ಇದಕ್ಕೆ. ಈಗ ರೀ ಗೂಗಲ್ ಮೇಲೆ ತೊಗೊಂಡ್ರಿ, ಒಂದು ಥೋಡೆ ಗೂಗಲ್ ಇದ್ದು ಅದಕ್ಕಲೆಗೆ ತೊಗೊಂಡ್ರಿ ನಾನು. ಚಂದ ಇತ್ತು ರೀ ಡಬ್ಬ, ಅದಕ್ಕಲೆಗೆ ತೊಗೊಂಡ್ರಿ. ರಾಯಣ್ಣ ಇಷ್ಟಪಟ್ಟು ಅದಕ್ಕೆ ತೊಗೊಂಬಮ್ಮಿ ಏನೋ ತೊಗೊಂಡು ನೋಡ್ರಿ. ಎರಡು ಚಂದ ಐತಿ ನೋಡ್ರಿ ಡಬ್ಬ ನಂತರ. ಇವತ್ತು ಮನ್ಯಾಗೆಲ್ಲ ಇದಾಗೈತ್ರಿ. ಇವತ್ತು ಮನೆ ಒಂದು ಸ್ವಲ್ಪ ರಿಪೇರಿ ಮಾಡ್ಬೇಕು. ಯಾಕಂದ್ರೆ ಮನೆಗೆ ಏನಾಗೈತಂದ್ರೆ ಅಲ್ಲಿ ಇಲ್ಲಿ ಒಂದು ಚೂರು ಒಡೆದೈತ್ರಿ. ಬರ್ರಿ ನಿಮಗೆ ತೋರಿಸ್ತೀನಂತ ಇಲ್ಲೆಲ್ಲ ಒಡೆದ ಅಂತೇಳಿ.
ಇವಾಗ ನೋಡ್ರಿ ನಾನು ಎಲ್ಲ ಬುಟ್ಟ್ಯಾಗ ಮಾಲ್ ಕಲ್ಸ್ಕೊಂಡಿನಿ. ಅಂದ್ರೆ ಒಂದು ಸ್ವಲ್ಪ ಮೊನ್ನೆ ಅಂತೇಳಿ ನಮ್ಮ ಮನ್ಯಾಗ ಇದು ಆದ ಕಳಗಿ ಒಂದು ಸ್ವಲ್ಪ ತಂದಿಟ್ಟಿರಿ ನಮ್ಮ ಮಾಮ. ಅಲ್ಲಿ ಇಲ್ಲಿ ಇದು ಬಿದ್ದೀವಲ್ರಿ, ಇಲ್ಲಿ ಹಡ್ಡಿಯು ಅದಕ್ಕೆಲ್ಲ ಗಾರಿ ಬಿದ್ದಿ ಕಾಲಾಗ ಅವ್ರು ತೊಗೊಂಬಂದಿರು ಡಸ್ ಅಂತಾರಲ್ರಿ, ಉಸುಕ ಡಸ ಅದು ತೊಗೊಂಬಂದಿರು. ತೊಗೊಂಬರ್ನ ಸಿಮಿಟ ಮನೆಗೆ ಐತ್ರಿ ಅವ್ರು ತೊಗೊಂಬಂದಿದ್ದು. ಅದ್ರ ಕಲೆಗೆ ಅವರು ತೊಗೊಂಬಂದಾರ ಅಂತೇಳಿ ನಾನು ಫುಲ್ ಮನೆಯೆಲ್ಲ ನೋಡಿರಲ್ರಿ ಯಾವ ರೀತಿ ಒಡೆದೈತೆ ಅಂತೇಳಿ. ಅದಕ್ಕೆ ನಾನು ಇವತ್ತು ಇದಕ್ಕೊಂದು ಸ್ವಲ್ಪ ಮನೆಗೆ ರಿಪೇರಿ ಮಾಡ್ಬೇಕಂತೇಳಿ ಮಾಡತ್ತೀನಿ ನೋಡ್ರಿ. ನನಗೆ ಅಷ್ಟೇನು ಇದು ಆಗಲ್ಲ ರೀ, ಅಂದ್ರೆ ಬರಂಗಿಲ್ಲ, ಎಷ್ಟಾತ ಅಷ್ಟು ಮಾಡತ್ತೀನಿ ರೀ. ನಮ್ಗೆ ರಾಟಿ ಅದ ರೀ, ಅಂದ್ರೆ ಎಲ್ರಿ ಹಿಂಗೆ ಗಾರಿ ಬಿದ್ದಿತ್ತು ಅಂದ್ರೆ ಸಿಮಿಟ ಮಾಲ ಕಲ್ಸ್ಕೊಂಡ್ ಕೆರೆ ನಾವು ಇದಕ್ಕೆ ಮಾಲ್ ಅಂತೇಳಿ ಕರಿತೇವೆ ರೀ. ಅದಕ್ಕೆಲ್ಲ ಮಾಲ್ ಅನ್ನತ್ತೀನಿ. ಎಲ್ಲ ಕಲ್ಸ್ಕೊಂಡ್ ಕೆರೆ ನೀರು ಹೊಡ್ಕೊಂಡು ಎಲ್ಲ ನೀಟಾಗಿ ಅಲ್ಲಿ ಇಲ್ಲಿ ಟ್ಯಾಪಿದಿಂತ ಒರೆಸ್ಕೊಳತ್ತೀನಿ ನೋಡ್ರಿ. ಟ್ಯಾಪಿದಿಂತ ಅಷ್ಟೇನು ಸರಿಯಾಗಿ ಬರಲ್ಗಿತ್ತು ರೀ ಅದು, ಯಾಕಂದ್ರೆ ನನಗೆ ಕೈ ಆಡಲ್ಗಿತ್ತು ರೀ. ಅದಕ್ಕೆ ಚಂದಾಗಿ ಹಿಂಗೆ ಹೊಡಿಬೇಕಾದ್ರೆ ಎಲ್ಲೆಲ್ಲಿ ತೂತಾವಲ್ರಿ ಅಲ್ಲೆಲ್ಲ ಮುಚ್ಚಬೇಕಾದ್ರೆ ನನಗೆ ಚಂದಾಗಿ ಇದು ಆಗಲ್ಗಿತ್ತು ಗಾರಿ ಎಲ್ಲೇ ಅಲ್ಲಿ. ಅದ್ರ ಕಲೆಗೆ ನಾನು ತ್ಯಾಪಿ ತೊಗೊಂಡು ಏನು ಮಾಡೋದಂತೇಳಿ ಕೈಲೇ ಮಾಡ್ಬೇಕಂತೇಳಿ ಕೈಲೇ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಕೈಲೇ ಅಂತ್ರ ಜಲ್ದಿ ಆಗ್ತದಲ್ರಿ. ಅದಕ್ಕಲೆಗೆ ತ್ಯಾಪಿಲೇ ನೋಡಿದೆ ನೋಡಿದೆ ನನಗಂತೂ ಬರಲೇ ಐತ್ರಿ, ಅಷ್ಟಂದ್ರೆ ಅಷ್ಟು ಇದು ಆಗತ್ತಿತ್ತು. ಅದಕ್ಕೆಲಾಗ ನೋಡ್ರಿ ಇಲ್ಲಿ ನಾನು ಫಸ್ಟ್ ತ್ಯಾಪಿಲೆ ಆಚೆ ಕಡೆ ಅಲ್ಲೊಂದು ಸ್ವಲ್ಪ ಗಾರಿ ಬಿದ್ದಿತ್ತು, ಇಲ್ಲೊಂದು ಸ್ವಲ್ಪ ಕಾಲಾಗ ಗಾರಿ ಬಿದ್ದಿತ್ತು. ಆಮೇಲೆ ಇಲ್ಲಿ ಪೇಟಿ ಇಟ್ಟಲ್ಲಿ ಒಂದು ಸ್ವಲ್ಪ ಇದು ಆಗಿತ್ತು ರೀ, ಕೆದರಿತ್ತು ಇಲ್ಲಿ. ಅದ್ರ ಕಲಾಗ ಅಲ್ಲೂ ಮಾಲ್ ಹಾಕ್ಕೊಂಡು ನಾನು ಇದು ಮಾಡ್ಲಾಗತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಗಟ್ಟಿ ಜಾಸ್ತಿನೇ ಆಗಿತ್ತು ರೀ. ಅದ್ರ ಕಲೆಗೆ ಒಂದು ಸ್ವಲ್ಪ ಅದ್ರಾಗೂ ನೀರು ಹಾಕಿ ಬುಟ್ಟೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಅಳಸು ಮಾಡಿಕೊಂಡು ಇಲ್ಲಿ ಮ್ಯಾಲೆಷ್ಟು ನೀರು ಹಾಕ್ಕೊಂಡು ಎಲ್ಲ ಕಡೆ ನಾವು ಏನು ಮರಿ ಸಾರಿಸ್ತೇವಲ್ರಿ. ಇವತ್ತು
ದನದ ಸೆಗಣಿ ತಂದು ಅದ್ರ ಕಲಾಗ ಹಂಗೆ ಸಾರ್ಸ್ಕೊಂಡಂಗೆ ಸಾರ್ಸ್ಕೊಳತ್ತೀನಿ ನೋಡ್ರಿ ನೀರು ಹಾಕೊಂಡು. ಯಾಕಂದ್ರೆ ಎಲ್ಲ ಕಡೆ ಮಿಕ್ಸ್ ಆತು ಅಂತೇಳಿ ನಾ ಮಾಡೀನಿ ರೀ. ಒಂದು ಸ್ವಲ್ಪ ನೀರು ಹಾಕ್ದೆ ಜಾಸ್ತಿನೇ ಆಯ್ತು ರೀ ಅದು. ಜಾಸ್ತಿ ಹಾಕ್ಯಾರ ಏನಾಯ್ತು, ತಿಳಿ ಆಗ್ಬಿಡ್ತು ರೀ. ಅದಕ್ಕಾಗಿ ಇನ್ನೊಂದು ಸ್ವಲ್ಪ ನಾನು ಉಸುಕ ಏನು ಕಲ್ಸ್ಕೊಂಡಿರ್ತೀನಲ್ರಿ ಮಾಲ ನೀಟಾಗಿ ನಾನು ಎಲ್ಲ ಕಡೆಗೆ ಸಾರ್ಸ್ಕೊಳಕತ್ತೀನಿ ನೋಡ್ರಿ. ಸೆಗಣಿನೇ ಹ್ಯಾಂಗೆ ಸಾರ್ಸ್ಕೊತಾರಲ್ರಿ ಮನೆ. ಇವಾಗ ನಮ್ಮದೆಲ್ಲ ಮೊದಲು ಸೆಗಣಿದಿಂತೆ ಸಾರ್ಸ್ಕೊತಿದ್ದೇವೆ ರೀ ನಾವು. ಇವಾಗ ಇವಾಗ ಒಂದು ಸ್ವಲ್ಪ ಮಾಲ ಉಸುಕ ಅಲ್ಲಿದಿಲ್ಲಿ ತಂದು ಕೆರೆ ಎಲ್ಲ ಹಿಂಗೆ ಕೂಬ ಮಾಡ್ದಂಗೆ ಮಾಡ್ಯಾರ ರೀ. ಅದ್ರ ಕಲಾಗೆ ನಾನು ಮನೆಯಲ್ಲಿ ಒಡೆದಲ್ಲೆಲ್ಲ ಸಿಮಿಟ ಉಸ್ಕಿಲೆ ಮಾಡತ್ತೀನಿ. ಬೇಕಾದ್ರೆ ನೀವು ಅಲ್ಲೆಲ್ಲ ಸೈಡಿಗೆ ನೋಡ್ಬೋದು. ನಮ್ಮದು ಫಸ್ಟ್ ಸೆಗಣಿದೇ ಇದ್ರಲ್ಲೇ ಮಾಡ್ತಿದ್ದೇವೆ ರೀ ನಾವು ಮನೆ ಸಾರಿಸೋದು. ಇವಾಗಂತ್ರ ಇಲ್ಲಿ ಎಲ್ಲ ಗ್ಯಾಸಿನ ಬೆಲೆ ಇದು ಆಗ್ತದೆ, ಇಲ್ಲಿ ಹಡ್ತಾವ ಅಂತೇಳಿ ಒಂದು ಸ್ವಲ್ಪ ಮಾಲ ಹಾಕಿ ಎಲ್ಲ ಇದು ಮಾಡಿ ಕೋಬ ಮಾಡ್ದಂಗೆ ಮಾಡಿದೇವೆ ರೀ. ಅದಕ್ಕೆಲ್ಲ ಇವಾಗ ನೋಡ್ರಿ ನಾನು ಫಸ್ಟ್ ನೀರು ಹೊಡ್ಕೊಂಡಿದ್ರಿ. ಯಾಕಂದ್ರೆ ಜಲ್ದಿ ಇದು ಆಗಂಗಿಲ್ಲ ರೀ, ಹತ್ಕೊಲ್ಲ ಅಂತೇಳಿ ನೀರು ಹೊಡ್ಕೊಂಡಿನಿ ನಾನು. ಒಣಗಿತ್ತಂದ್ರೆ ಜಲ್ದಿ ಹತ್ಕೊಂಗಿಲ್ಲ ರೀ ಮಾಲ ಹಾಕಿದ್ದು ಕಿತ್ಕೊಂಡು ಹಾಗೆ ಸಂಕಟೆ ಬರ್ತದೆ. ಅದಕ್ಕೆಲ್ಲ ಫಸ್ಟ್ ನಾನು ನೀರು ಹಾಕ್ಕೊಂಡು ಮಾಡಿ ಆಮೇಲೆ ಒಂದು ಸ್ವಲ್ಪ ಮಾಲು ಹಾಕ್ಕೊಂಡು ಇವಾಗ ನೋಡ್ರಿ ತ್ಯಾಪಿದಿಂತ ಈ ರೀತಿ ಎಳ್ಕೊಳಕತ್ತೀನಿ. ಯಾಕಂದ್ರೆ ತ್ಯಾಪಿದಿಂತ ಎಟ್ ಬರ್ತಟ್ ಮಾಡತ್ತೀನಿ, ಆಮೇಲೆ ಕೈದಿಂತ ಮಾಡ್ಕೋತೀನಿ ರೀ. ನಾನು ಕೈದಿಂತ ಮಾಡಬಾರ್ದು ಅನ್ಕೊಂಡಿದ್ದೆ, ಯಾಕಂದ್ರೆ ಕೈಗೆ ಗುಳ್ಳಿ ಆತಾವ್ರಿ ಮತ್ತೆ ಇಂದ್ರ ಕಡೆಗೆ. ಅದ್ರ ಕಲೆಯೇ ನಾನು ಕೈದಿಂತ ಮಾಡ್ಕೊಳಕತ್ತೀನಿ ನೋಡ್ರಿ. ಫಸ್ಟಿಗೆ ಬ್ಯಾಡ ಅನ್ಸಿತ್ತು ರೀ. ಆಮೇಲೆ ಕೈಲೇ ಏನು ಅನ್ನಿಸ್ತಂದ್ರೆ ಇದು ಕೈಲೇ ಮಾಡಿದ್ರೆ ಚಂದ ಆಗ್ತದೆ, ತ್ಯಾಪಿಲೆ ಮಾಡಿದ್ರೆ ಸರಿ ಬರಲ್ಲ ಅಂತೇಳಿ ನಾನು ಕೈಲಿಂತೆ ಈ ರೀತಿ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಗುಳ್ಳಿ ಆತವ ಅಂತೇಳಿ ಅಷ್ಟು ಅಂಜಿಕೆನೂ ಇತ್ತು, ಆ ಕಡೆ ಇದೂ ಇತ್ತು, ಈ ಕಡೆ ಚಂದನೂ ಆಗ್ಬೇಕಂತೇಳಿ ನನಗೆ ಅನ್ಸಿತ್ತು ರೀ. ಅದಕ್ಕೆಲ್ಲ ಕೈಲಿಂತೆ ಮಾಡಿಬಿಟ್ರಿ. ಅಂತ ಪರಿ ಆದ್ರೇನು ಒಂದೆರಡು ಗುಳ್ಳಿ ಅದಾವ ಅಂತೇಳಿ ನಾನು ಇದು ಮಾಡಿದೆ ರೀ. ಅದಕ್ಕೆಲ್ಲ ನೀಟಾಗಿ ಸಾರ್ಸ್ಕೊಳತ್ತೀನಿ ನೋಡ್ರಿ ನಾನು ಉಸ್ಕಿಲೆ. ಇವಾಗ ನನ್ನ ಮೊನ್ನೆ ಅಂತೇಳಿ ಮಾಮ ಏನು ಮಾಡಿರು, ಇದಕ್ಕೆ ಹೋಗಿರಲ್ರಿ, ಇದಕ್ಕೆ ಹೋಗಿರಿ. ಇವಾಗ ಬಡದಾಳ ಜಾತ್ರೆ ಬಂದದಲ್ರಿ, ಅದಕ್ಕೆ ಬಡದಾಳಕ್ಕೆ ಹೋಗಿರೋ ಅವರು. ಬರೋ ಮತ್ತಿಗೆ ನಾನು ಅವ್ರಿಗೆ ಹೇಳಿದೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬರ್ರಿ ಅಲ್ಲಿದು ಅಂತೇಳಿ. ಯಾಕಂದ್ರೆ ನಾನು ಚಿಕ್ಕೋಳಿಗೆ ತೊಗೊಂಡು ಹೆಂಗೆ ಹೋಗೋದು ಅಲ್ಲಿಗೆ ಅಂತೇಳಿ ಅವ್ರು ಗಾಡಿ ಮೇಲೆ ಹೋಗಿರು. ಅದ್ರ ಕಡೆಗೆ ಜಲ್ದಿ ಹೋಗಿ ಬರ್ತಾನ ಹೋಗಿರ್ರಿ, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಂಬರ್ರಿ ಅನ್ನನ ಹ್ಞೂ ಅಂತೇಳಿ ಹೇಳಿರು. ಅದಕ್ಕಾಗಿ ಮನೇದು ಒಂದು ಸ್ವಲ್ಪ ಒಂದು 2 ನಿಮಿಷದ ವೀಡಿಯೋ ಐತ್ರಿ, ಅದನ್ನು ಹಾಕ್ತೀನಿ, ಎಲ್ಲರೂ ನೋಡ್ತೀರಿ ಅನ್ಕೋತೀನಿ. ಅದನ್ನು ನೋಡ್ರಿ. ಮುತ್ಯವ್ರ ಪುರಾಣ ಅಂತೂ ಭಾಳ ಬಂದ್ರೆ ಭಾಳ ಚಂದ ಹೇಳ್ಯಾರ. ಪುರಾಣ ಅಂದ್ರೆ ಮುತ್ಯವ್ರ ಬಲೆಯಲ್ಲಿ ಪುರಾಣ ತಾತ ಅಲ್ರಿ, ಪುರಾಣ ಆಮೇಲೆ ಡ್ಯಾನ್ಸ್ ಎಲ್ಲ ಆಗ್ಯದಂತ್ರಿ. ಅದಕ್ಕೆಲ್ಲ ಅಲ್ಲೂ ಮಸ್ತಾಗಿ ಡ್ಯಾನ್ಸ ಪುರಾಣ ಎಲ್ಲ ಆತವ, ಅದನ್ನು ವೀಡಿಯೋ ಹಾಕ್ತೀನಿ. ನಿನ್ನೆದೊಂದು ಜರ ನೀವೆಲ್ಲರೂ ನೋಡ್ತೀರಿ ಅನ್ಕೋತೀನಿ, ಎಲ್ಲರೂ ನೋಡ್ರಿ ತಪ್ಪದೆ.
ನೋಡ್ರಿ ಇವಾಗ ನಮ್ಮ ಮನೆಯವ್ರು ಹೋಗಿರಲ್ರಿ ಬಡ್ದಾಳಕ. ಅಲ್ಲಿ ಪುರಾಂತರ ಅಂದ್ರೆ ಪುರಾಣ ಇರ್ತದಂತ್ರಿ. ಹುಣ್ಣಿ ಹಿಡಿದು ಚಾಲೂನೇ ಅದ ರೀ ಪುರಾಣ. ಅದ್ರ ಕಲಾಗ ಅವರು ಹೋಗಿ ಬರ್ತೀನಿ ಅಂತೇಳಿ ಹೋಗಿ ಬರ್ತಾರಂತ ಹೋಗಿರ್ರಿ. ನಾನು ಚಿಕ್ಕೊಳಗತೆ ಎಲ್ಲಿ ತೊಗೊಂಡು ಹೋಗೋದಂತೇಳಿ ನಾ ಹೋಗಿಲ್ರಿ. ಅವರೇ ಹೋಗಿರು ಅವರು. ಆಮೇಲೆ ಅವ್ರ ಜೊತೆ ಕಬ್ಬತ್ ಕಡಿತಾರಲ್ರಿ, ಅವ್ರು ಹೋಗಿರು. ನೋಡ್ರಿ ಅಲ್ಲಿ ಒಂದು ಹುಡುಗಿ ಡ್ಯಾನ್ಸ್ ಮಾಡಕತ್ತೈತಿ. ಅವರು ಎಲ್ಲ ವೀಡಿಯೋ ಮಾಡ್ಕೊಂಬಾ ಅನ್ನೋಣ ವೀಡಿಯೋ ಮಾಡ್ಕೊಂಬಂದ್ರಿ.
ಚಂದ ಮಾಡತ್ತೀರಿ ಹುಡುಗಿ ಡ್ಯಾನ್ಸ. ಹುಡುಗಿಗಳು ಅಥವಾ ಯಾರು ಗೊತ್ತಾಗಲ್ಗೈತ್ರಿ ದೂರಿಂದ ನನಗೆ. ಆಮೇಲೆ ಡ್ಯಾನ್ಸ್ ಹಾಡಿನ ತಕ್ಕ ಡ್ಯಾನ್ಸ್ ಮಾಡತ್ತೀರಿ. ಯಾಕಂದ್ರೆ ಅಲ್ಲಿ ಡ್ಯಾನ್ಸ್ ಆಮೇಲೆ ಪುರಾಣ ಹೇಳೋದು ಎಲ್ಲ ಆತದಂತ್ರಿ. ನಂಗೆ ಮಾಮ ಬಂದು ಹೇಳತ್ತೀರಿ ಅವರು ಚಂದ ಆಯಿತು ಅಂತೇಳಿ. ಅದಕ್ಕೆ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬನ ಹಾಕ್ತೀನಿ ನಾನು. ಅವರು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಂದಿರು ನೋಡಿರಿ. ಎಷ್ಟು ಮಾಡ್ಕೊಂಬಂದ್ರೆ ಅಷ್ಟು, ನಾನು ಎಷ್ಟು ಹೇಳೀನಿ ಅಷ್ಟು ಮಾಡ್ಕೊಂಬಂದಾರ್ರಿ ಅವರು. ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿರು. ಆಮೇಲೆ ಡ್ಯಾನ್ಸ್ ಅದೆಲ್ಲ ಆಗಾನ ಆಮೇಲೆ ನೋಡಿರಿ ಇವಾಗ ಇದು ಮಾಡತ್ತಾರ್ರಿ, ಪುರಾಣ ಹೇಳತ್ತಾರ್ರಿ. ಎಲ್ಲರೂ ಪುರಾಣ ಕೇಳಕ್ಕಂತೇಳಿ ಹೆಣ್ಮಕ್ಳು ನೋಡ್ರಿ ಎಷ್ಟು ಬಂದಾರ. ಹೆಣ್ಮಕ್ಳು ಅಷ್ಟೇ ಬಂದಾರ, ಗಂಡಾಳ್ನು ಅಷ್ಟೇ ಬಂದೈತ್ರಿ. ಫುಲ್ ಗುಡಿ ತುಂಬ ಎಲ್ಲ ಫುಲ್ ಪ್ಯಾಕ್ ಆಗಿಬಿಟ್ಟೈತ್ರಿ, ಅಷ್ಟು ಜನ ಬಂದಾರ. ಮುತ್ಯಾರು ನೋಡ್ರಿ ಹ್ಯಾಂಗೆ ಕೂತಾರ ಅಂತೇಳಿ. ಆಮೇಲೆ ಮುತ್ಯಾರ ನೋಡ್ರಿ ಅವರು ಬಡದಾಳ ಮುತ್ಯ. ಇಲ್ಲಿ ಕಡೆ ಈ ಸೈಡ ಭಜನೆ ಮಾಡತ್ತಾರ ನೋಡ್ರಿ. ಭಜನೆ ಅಂದ್ರೆ ಪುರಾಣ ಹೇಳಾಕತ್ತಾರ್ರಿ ಅವರು, ಹಾಡ ಹಾಡೋದು ಅಂತ ಮಾಡ್ತಾರ್ರಿ. ನೋಡ್ರಿ ಎಷ್ಟು ಮಂದಿ ಬಂದದ ಅಂತೇಳಿ. ಫುಲ್ ಎಲ್ಲ ಮ್ಯಾಲ ತಳಗಿನ ಹಿಡಿದು ಮ್ಯಾಲಿನ ತನಕ ನಮ್ಮ ಊರನ್ ಮಂದಿನೂ ಹೋತದ್ರಿ ಇಲ್ಲಿಗೆ. ಅಂದ್ರೆ ನಮ್ಮ ಊರನ್ ಮಂದಿ ಟೆಂಪು ತೊಗೊಂಡು ಮಾಡಿ ಹೋಗ್ಯಾರ್ರಿ, ಇಲ್ಲಿ ಬಾಡ್ಗೆ ಮಾಡ್ಕೊಂಡು ಹೋಗ್ಯಾರ್ರಿ ಪುರಾಣ ಕೇಳಕ್ಕೆ. ಎಷ್ಟು ಚಂದ ಆಗ್ಯದ ಅಂತ ನೋಡ್ರಿ ಪುರಾಣ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗೈತ್ರಿ.